ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Johnny yes Papa. Eating sugar, no Papa. Telling mouth, no Papa. Open your mouth. Ha ha ha. Ganapa Ganapa. Ekadanta. Panchakallu. ಪಾನಿ ಬಿದ್ದರು. ಮುತ್ತಿನುಂಡೆ. 20.
1 ಗಂಟೆ.
1 ಗಂಟೆ. ವಿಘ್ನೇಶ್ವರನಿಗೆ.
ಒಪ್ಪುವ.
ಒಪ್ಪುವ. ವಿಘ್ನೇಶ್ವರನಿಗೆ 21 ನಮಸ್ಕಾರಗಳು.
ವೆರಿ.
ಕೈ ಕಟ್ಟಂದ. ಸಣ್ಣ ಸಣ್ಣ ಮಕ್ಕಳು.
ನಿನ್ನ ಸೇವೆ ಮಾಡುವೆ.
ನಿನ್ನ ಸೇವೆ ಮಾಡುವೆ.
ತಪ್ಪಿದರೆ.
ತಪ್ಪಿದರೆ ಒಪ್ಪಿಕೊಳ್ಳಲು.
Hey guys, welcome back to my channel BK Vlogs. ಬರ್ರಿ ಫ್ರೆಂಡ್ಸ್, ನೋಡ್ರಿ ಈಗ ಇವರು ಬೆಂಗಳೂರಿಗೆ ಹೋಗಾಕ ರೆಡಿ ಆಗ್ಯಾರು. ರೆಡಿ ಆಗ್ಯದ. ಇಲ್ಲಿ ನೋಡ್ರಿ, ಇಲ್ಲೇ ಹೆಂಗೆ ಕುಂತಾರ ಅಂತೇಳಿ. ಯಾಕಂದ್ರಪ್ಪ ಅಂತಂದ್ರೆ ಊರಿಗೆ ಹೊಂಟಿದ್ರಲ್ರಿ, ಅದಕ್ಕೆ ಸ್ವಲ್ಪ ಹೋಟೆಲ್ಗೆ ಬಂದಿದ್ವಿ ನಾವು. ಏನಾದರೂ ನಾಷ್ಟ ಮಾಡಿಕೊಂಡು ಮುಂಜಾನೆ ದೌಡ ಎದ್ದಿದ್ವಿ. ಮುಂಜಾನೆ ಅಂದರೂ 2 ಗಂಟೆ, 2:30 ಆಗಿತ್ತು ರಾತ್ರಿ. ಆಗ ಎದ್ದು ಎಲ್ಲ ಫುಲ್ ಅವ್ರಿಗೆ ಅಡ್ಗೆ ಮಾಡಿ ಅಂದ್ರೆ ಚೂಡ ಗಿಡ ಮಾಡೀನ್ರಿ ನಾನು ಎದ್ದು.
ನಾ
ಈಗ ನೋಡ್ರಿ, ಇಲ್ಲಿ ಅವರು ಹೊಂಟ್ ನಿಂತಾರ ಫುಲ್.
ಇಲ್ಲೇ ಕೆಲ್ಸಕ್ಕೆ ಎಲ್ಲಾದ್ರೂ ಹೋಗ್ಬೋದು, ಟೆನ್ಷನ್ ಇಲ್ಲ.
ಅಪ್ಪ, ನಿನ್ ಫೋನ್ ಇಸ್ಕೊನಿ. ನಿನ್ ಫೋನ್ ಇಸ್ಕೊನಿ.
ಯಕ್ಕ, ನನ್ನ ಫೋನ್ ಅದ. ನೀನು ನಿನ್ಗೆ ಯಾಕೆ ಕೊಡ್ಬೇಕು?
ಅಪ್ಪನ ಫೋನ್ ಅದ.
ಯಾರು ಹೇಳಿರ್? ಹಾಂ, ಬಾ ಬಾ.
ತಗೋರಿ ಸರ್, ಬರಾಬರ್ ತಿನ್ರಿ. ಏನ್ರಿ, ಹೋಗೋಣ್ರಿ, ಲೇಟ್ ಆಗತ್ತೆ.
ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾನು ಮನೆಗೆ ಹೊಂಟೇನಿ. ಅವರು ಊರಿಗೆ ಹೋದ್ರು ನಮ್ಮ ಮನೆಯವರು. ಬರ್ರಿ ಈಗ ಊರಿಗೆ ಹೋಗೋ ಟೈಮ್ ಆಗೈತಿ, ಹೋಗೋಣಂತ. ನಾನು ನಿಮ್ಗೆ ಅಲ್ಲೇ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.